Hello friends, welcome back to gruhiniya kalike. Friends, ಈ ದಿನ ನಾನು castor oil ಅಂದರೆ ಹರಳೆಣ್ಣೆಯ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಾವು ಹರಳೆಣ್ಣೆಯನ್ನು ಯೂಸ್ ಮಾಡ್ತಾ ಬಂದರೆ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ಹರಳೆಣ್ಣೆಯಲ್ಲಿ omega 3 fatty acids, ricinoleic acid, flavonoids, vitamin E, phenolic acid, ಫ್ಲೇವನಾಯ್ಡ್ಸ್ಗಳು ಯಥೇಚ್ಛವಾಗಿದೆ ಅಂತಲೇ ಹೇಳ್ಬೋದು. ಇದು ಕಪ್ಪು ಕಲೆಗಳನ್ನು ನಿವಾರಣೆ ಮಾಡುತ್ತೆ. ಕೆಲವು ಹನಿ castor oil ಮತ್ತು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಇದರ ಮಿಶ್ರಣವನ್ನು ಮುಖದ ಕಪ್ಪು ಕಲೆಗಳ ಮೇಲೆ ಹಚ್ಚಿದರೆ ಕಪ್ಪು ಕಲೆಗಳು ಸಹ ನಿವಾರಣೆ ಆಗುತ್ತೆ. ಸಂಧಿವಾತ ಸಮಸ್ಯೆಗೆ castor oil ಇಂದ ಮಸಾಜ್ ಮಾಡುವುದರಿಂದ ಸಂಧಿವಾತ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ಇದು ಸ್ನಾಯು ನೋವನ್ನು ಸಹ ಕಡಿಮೆ ಮಾಡುತ್ತೆ. ಇನ್ನು ಮಲಬದ್ಧತೆ ನಿವಾರಣೆಗೆ castor oil. ಹೌದು, ಮಲಬದ್ಧತೆಗೆ castor oil ಅನ್ನ ಉಪಯೋಗಿಸಲಾಗುತ್ತೆ. ಹೌದು, ಹರಳೆಣ್ಣೆಯನ್ನು ಇದಕ್ಕೆ 1 ಕಪ್ ಬೆಚ್ಚಗಿನ ಹಾಲಿಗೆ ಅರ್ಧ ಚಮಚ ಹರಳೆಣ್ಣೆಯನ್ನು ಬೆರೆಸಿ ಕುಡಿಯಬೇಕು. ಹೀಗೆ ಮಾಡ್ತಾ ಇದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂದರೆ ಮಲಬದ್ಧತೆ ನಿವಾರಣೆನ ಮಾಡ್ಕೋಬಹುದು. ಇನ್ನು ಪೈಲ್ಸ್ ಸಮಸ್ಯೆಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. 20ರಿಂದ 30 ಮಿಲಿ castor oil ಎಲೆಗಳ ಕಷಾಯವನ್ನು ತಯಾರಿಸಿ ಅದನ್ನು 15 ಮಿಲಿ ಅಲೋವೆರಾ ರಸದೊಂದಿಗೆ ಅಂದರೆ ಲೋಳೆ ರಸದೊಂದಿಗೆ ಬೆರೆಸಿ ಬೆಳಗ್ಗೆ ಮತ್ತು ಸಂಜೆ ಕುಡಿಯೋದ್ರಿಂದ ಪೈಲ್ಸ್ಗೆ ಇದೊಂದು ಪ್ರಯೋಜನಕಾರಿಯಾದ ಮದ್ದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, 20ರಿಂದ 30 ಮಿಲಿ ನಾವು ಹರಳೆಣ್ಣೆಯ ಎಲೆ ಅಂತ ಕರಿತೀವಿ ಅದನ್ನು. ಹರಳೆಣ್ಣೆ ಎಲೆಗಳನ್ನು ಕಷಾಯವನ್ನು ಮಾಡಿ ಅದಕ್ಕೆ 15 ಮಿಲಿ ಅಲೋವೆರಾ ರಸದೊಂದಿಗೆ ಬೆರೆಸೋದ್ರಿಂದ ಪೈಲ್ಸ್ಗೆ ಮುಕ್ತಿಯನ್ನು ಪಡಬಹುದು. ಇನ್ನು ಮೂತ್ರಪಿಂಡದ ಉರಿಯೂತ ಕಡಿಮೆ ಮಾಡಲು ಸಹಕಾರಿ. ಮೂತ್ರಪಿಂಡದ ಉರಿಯೂತವನ್ನು ಕಡಿಮೆ ಮಾಡಲು ಕ್ಯಾಸ್ಟರ್ ಬೀಜಗಳನ್ನು ಪುಡಿ ಮಾಡಿ, ಅಂದರೆ ಹರಳೆಣ್ಣೆ ಬೀಜವನ್ನು ಪುಡಿ ಮಾಡಿ ಇದನ್ನು ಬಿಸಿ ಮಾಡಿ ಹೊಟ್ಟೆ ಅರ್ಧ ಭಾಗಕ್ಕೆ ಹಚ್ಚಿದರೆ ಉರಿಯೂತ ಕಡಿಮೆ ಆಗುತ್ತದೆ. ಮುಟ್ಟಿನ ಸಮಸ್ಯೆಗೆ ಪರಿಹಾರ ಹರಳೆಣ್ಣೆ. ಹೌದು, ಪೀರಿಯಡ್ಸ್ ನೋವನ್ನು ಹೋಗಲಾಡಿಸಲು ಕ್ಯಾಸ್ಟರ್ ಎಲೆಗಳನ್ನು ಬಿಸಿ ಮಾಡಿ ಹೊಟ್ಟೆಯ ಮೇಲೆ ಕಟ್ಟುವುದರಿಂದ ಹೊಟ್ಟೆ ನೋವು ಸಹ ಶಮನಗೊಳ್ಳುತ್ತೆ. ಇನ್ನು ರೆಪ್ಪೆ ಕೂದಲುಗಳಿಗೆ ಹರಳೆಣ್ಣೆ. ರೆಪ್ಪೆ ಕೂದಲುಗಳನ್ನು ಸುಲಭವಾಗಿ ದಪ್ಪವಾಗಿಸಲು ಈ ಎಣ್ಣೆಯನ್ನು ಕಣ್ರೆಪ್ಪೆಗಳ ಮೇಲೆ ಹಚ್ಚುವುದರಿಂದ ಕಣ್ಣು ತಂಪಾಗಿರುವುದು ಹಾಗೂ ಸುಂದರವಾದ ಕಣ್ರೆಪ್ಪೆಗಳು ನಿಮ್ಮದಾಗುತ್ತದೆ. ಇನ್ನು ಡಾರ್ಕ್ ಸರ್ಕಲ್ಸ್ಗಳಿಗೆ ತುಂಬಾ ಒಳ್ಳೆಯದು. ಡಾರ್ಕ್ ಸ್ಪಾಟ್ಸ್ ಅಂತಲೂ ಕರಿತೀವಿ. ಇದನ್ನು ತೆಗೆದು ಹಾಕೋದಕ್ಕೆ ಹರಳೆಣ್ಣೆಯನ್ನು ನಾವು ಸ್ವಲ್ಪ ಎರಡು ಹನಿ ಈಕ್ವಲ್ ಪ್ರೊಪೋರ್ಷನ್ ತೊಗೋಬೇಕು. 2 ಹನಿ ಹರಳೆಣ್ಣೆ ಹಾಗೂ 2 ಹನಿ ತೆಂಗಿನಕಾಯಿಯ ಎಣ್ಣೆಯನ್ನು ತೆಗೆದುಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಮುಖದ ಮೇಲೆ ಸಮಸ್ಯೆ ಇರುವ ಜಾಗಕ್ಕೆ ಹಚ್ತಾ ಬಂದರೆ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ಇನ್ನು ಬಹಳ ಬೇಗ ವಯಸ್ಸಾದಂತೆ ಕಾಣಿಸ್ತಾ ಇರ್ತಾರಲ್ಲ ಅಂಥವರು ಇದು ಸುಲಭವಾದ ಮಾರ್ಗವಾಗಿದೆ ಅಂತಲೇ ಹೇಳ್ಬೋದು. ಅಂಥವ್ರಿಗೆ ಹರಳೆಣ್ಣೆಯ ನಿಯಮಿತ ಬಳಕೆಯು ಚರ್ಮವನ್ನು ಮಾಯಿಶ್ಚರೈಸರ್ ಆಗಿ ಇಟ್ಕೊಳ್ಳುತ್ತೆ, ಸುಕ್ಕುಗಳಿಂದ ದೂರವಿರಿಸಲು ಸಹ ಸಹಾಯವನ್ನು ಮಾಡುತ್ತೆ. ಇನ್ನು ಕಲೆಗಳು ಮತ್ತು ಅಕಾಲಿಕ ವಯಸ್ಸಾದ ಚಿಹ್ನೆಗಳು ಕಾಣಿಸಿಕೊಂಡರೆ ಇದು ಸೂಕ್ತ ಪರಿಹಾರ ಅಂತಲೇ ಹೇಳ್ಬೋದು.
ತಲೆ ಕೂದಲಿನ ಆರೈಕೆಗೆ ಸರಳ ಮನೆಮದ್ದು ಅಂದರೆ ಹರಳೆಣ್ಣೆ. ಕೂದಲು ಉದುರುವಿಕೆಗೆ ಅತ್ಯುತ್ತಮವಾದ ಮದ್ದು. ಕೂದಲು ಉದುರುವುದನ್ನು ತಡೆಯಲು ಮತ್ತು ಕೂದಲು ಬೆಳವಣಿಗೆಯನ್ನು ಉತ್ತೇಜಿಸಲು ಹರಳೆಣ್ಣೆಯನ್ನು ನೆತ್ತಿಗೆ ಮತ್ತು ಕೂದಲಿನ ಮೇಲೆ ಹಚ್ಚಿ ಮಸಾಜ್ ಮಾಡ್ತಾ ಬನ್ನಿ. ಹೀಗೆ ಮಾಡೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಇನ್ನು ತಲೆಹೊಟ್ಟು ನಿವಾರಣೆಗೆ ಹರಳೆಣ್ಣೆ. 1 ಚಮಚ ತೆಂಗಿನ ಎಣ್ಣೆಗೆ ಹರಳೆಣ್ಣೆ ಬೆರೆಸಿ ಮಿಶ್ರಣ ಮಾಡಿ ನೆತ್ತಿ ಹಾಗೂ ಕೂದಲಿಗೆ ಹಚ್ಚೋದ್ರಿಂದ ತಲೆ ಒಟ್ಟು ಅಂದರೆ ಡ್ಯಾಂಡ್ರಫ್ ಸಹ ನಿವಾರಣೆ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹರಳೆಣ್ಣೆನ ನಾವು ಪ್ರತಿನಿತ್ಯ ಯಾವ ರೀತಿ ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ. ಸೊ ತಡ ಮಾಡಬೇಡಿ, ನಿಮ್ಮ ಮನೇಲಿ ಹರಳೆಣ್ಣೆ ಇದೆ ಅಲ್ವಾ, ಯಾವ ರೀತಿ ಬಳಸಬೇಕು, ಯಾವ್ಯಾವ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ದೀನಿ. ಸೊ ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.